ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಿವತ್ತು ಶಿವರಾತ್ರಿಯ ಸಣ್ಣ ಬ್ಲಾಗ್ ಮಾಡ್ತಾಯಿದ್ದೀನಿ. ಈ ಶಿವರಾತ್ರಿ ಹಬ್ಬದ ದಿವಸ ಇವತ್ತು ಇವಾಗ ಜಸ್ಟ್ ಪೂಜೆ ಆಯಿತು. ಇವಾಗ ಒಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊತಾ ಇದ್ದೀನಿ. ಇವಾಗ ಪೂಜೆ ಆಗಿದೆ. ನಾನಿವತ್ತು ಶಿವರಾತ್ರಿ ಹಬ್ಬದ ಸಣ್ಣ ಬ್ಲಾಗ್ ಮಾಡ್ತಾಯಿದ್ದೀನಿ. ತುಂಬ ತುಂಬ ದಿವಸ ಆಯ್ತಲ್ವ ಬ್ಲಾಗ್ ಮಾಡಿ, ಅದಕ್ಕೆ ಬ್ಲಾಗ್ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಆಗಿದೆ, ತೋರಿಸ್ತೀನಿ ಬನ್ನಿ. ಇವಾಗ ನೋಡಿ, ಇದು ಹೊಸ ಪೂಜೆ ಎಲ್ಲ ಆಗಿದೆ, ಇವಾಗ ಜಸ್ಟ್ ಆಯಿತು. ಇಲ್ಲಿ ಜಸ್ಟ್ ಇವಾಗ ಪೂಜೆ ಆಯಿತು. ಇವಾಗ ನಾವು ದೇವಸ್ಥಾನಕ್ಕೆ ಹೋಗಬೇಕು. ಆಗಲೇ ನೋಡಿ ಟೈಮು 4:45 ಆಯ್ತಾ ಬಂತು. ಇವಾಗ ಇಲ್ಲೇ ನಮ್ಮ ಮನೆ ಹತ್ರನೇ ಒಂದು ದೇವಸ್ಥಾನ ಇದೆ, ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಆ ದೇವಸ್ಥಾನದಲ್ಲಿ ಸಣ್ಣ ಕ್ಲಿಪ್ಪಿಂಗ್ ಆದರೆ ನಾನು ತೆಗೆಯೋದಕ್ಕೆ ಟ್ರೈ ಮಾಡ್ತೀನಿ. ನೋಡೋಣ, ತುಂಬ ರಶ್ ಇದ್ದರೆ ಆಗಲ್ಲ. ಸ್ವಲ್ಪ ಇವಾಗ ಬೇಗನೆ ಹೋಗ್ತಾ ಇದ್ದೀನಲ್ಲ, ನೋಡೋಣ. ರಶ್ ಇಲ್ಲ ಅಂದರೆ ನಾನು ಸಣ್ಣ ಕ್ಲಿಪ್ಪಿಂಗ್ ತೊಗೊತೀನಿ. ನೋಡಿ, ಪೂಜೆ ಎಲ್ಲ ಆಗಿದೆ. ಒಂದು ದಾಸವಾಳದ ಹೂವು ಎಲ್ಲ ನಮ್ಮನೆ ನಾನು ಹಾಕಿದ ಗಿಡದಲ್ಲೇ ಬಿಟ್ಟಿರೋದು. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ. ಈ ಶಿವರಾತ್ರಿ ಟೈಮಲ್ಲಿ ಇದನ್ನು ನಾವು ಈ ಟೈಮಲ್ಲಿ ನಾವು ಇದನ್ನೆಲ್ಲ ಇಡ್ತೀವಿ. ಅಂದರೆ ಎಲ್ಲ ಥರದ ಬೇಳೆಗಳನ್ನ ಇದನ್ನ ನಾವು ಪುರೋಹಿತರಿಗೆ ಕೊಡ್ಬೋದು, ಇಲ್ಲಾಂದರೆ ಯಾರನ್ನ ಬ್ರಾಹ್ಮಣರಿಗೆ ಇದನ್ನು ನಾವು ಕೊಡಬೇಕು. ನೋಡಿ, 3-4 ಥರ ಏನು ಕಾಳುಗಳು ಇಟ್ಟಿದ್ದೀನಿ. ಹುಣಸೆಹಣ್ಣು, ಉಪ್ಪು ಮತ್ತು ಸ್ವಲ್ಪ ತರಕಾರಿ ಯಾವುದು ಸಿಗುತ್ತೋ ಆ ಥರ ತರಕಾರಿ, ಹಾಗೆ ಬಾಳೆಹಣ್ಣು, ದಕ್ಷಿಣೆ ಇವನ್ನೆಲ್ಲ ಇಟ್ಬಿಟ್ಟು ನಾವು ಇವತ್ತು ಇಲ್ಲೇ ಇರುತ್ತೆ, ದೇವ್ರ ಮನೇಲೇ ಇರುತ್ತೆ. ನಾಳೆ ಬ್ರಾಹ್ಮಣರಿಗೆ, ಇಲ್ಲಾಂದರೆ ನಾನು ದೇವಸ್ಥಾನದಲ್ಲಿ ಇರೋ ಪುರೋಹಿತರಿಗೆ ಕೊಟ್ಬಿಡ್ತೀನಿ. ನಾಳೆ ಬೆಳಗ್ಗೆ ಬೇಗ ಎದ್ದು, ಅಂದರೆ ಇವತ್ತು ಉಪವಾಸ ಮತ್ತು ಜಾಗರಣೆ ಎರಡೂ ಮಾಡ್ತಾ ಇರೋದ್ರಿಂದ ಬೆಳಗ್ಗೆನೇ ಅಡುಗೆ ಎಲ್ಲ ಆಗಿರುತ್ತೆ. ಹಾಗೆ ಅಡುಗೆ ಎಲ್ಲ ಆದಮೇಲೆ ಇದನ್ನು ತೊಗೊಂಡೋಗಿ ಕೊಟ್ಟು ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ಬರಬೇಕು. ಅದು ಕೂಡ ಒಂದು ಕ್ಲಿಪ್ಪಿಂಗ್ ಹಾಕ್ತೀನಿ. ಬನ್ನಿ ಇವಾಗ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ.
ನೋಡಿ, ಇಷ್ಟು ಕೆಂಪಗಾದರೆ ಸಾಕಾಗುತ್ತೆ. ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಮತ್ತು ನೆಕ್ಸ್ಟ್ ಓಕೆ, ಇವನ್ನೆಲ್ಲ ಹುರಿದಾದ್ಮೇಲೆ ನಿಮ್ಗೆ ತೋರಿಸ್ತೀನಿ. ನೋಡಿ, ಇವಾಗ ಆಲ್ಮೋಸ್ಟ್ ಬೆಲ್ಲ ಎಲ್ಲ ಕರಗ್ತಾ ಬಂದಿದೆ. ಪಾಕ ಬರೋ ಥರ ಏನು ಬೇಡ, ಜಸ್ಟ್ ಫಾರ್ ಕರಗಲಿ. ಪಾಕ ಬಂದುಬಿಟ್ರೆ ಏನಾಗುತ್ತೆ ಅಂದರೆ ತುಂಬ ಗಟ್ಟಿಯಾಗ್ಬಿಡುತ್ತೆ. ಗಟ್ಟಿಯಾದರೆ ತಿನ್ನೋದಕ್ಕೂ ಚೆನ್ನಾಗಿರಲ್ಲ ಅಲ್ವಾ? ತುಂಬ ಗಟ್ಟಿಯಾದರೆ ಚೆನ್ನಾಗಿರಲ್ಲ. ಎಳೆ ಪಾಕ ಏನು ಬರೋದು ಬೇಡ, ಜಸ್ಟ್ ಫಾರ್ ಈ ನೋಡಿ ಇಲ್ಲಿದೆಯಲ್ಲ, ಇದೆಲ್ಲ ಕರಗಿದ್ರೆ ಸಾಕು. ಇವಾಗ ನಾನು ನೀಟಾಗಿ ನೋಡಿ, ಇವಾಗ ಇದೆಲ್ಲ ಬಿಸಿಯಾಗಿದೆ, ಎಲ್ಲ ಬಿಸಿಯಾಗಿದೆ. ಇದನ್ನೆಲ್ಲ ನೀಟಾಗಿ ಪೌಡ್ರ್ ಮಾಡ್ಕೊತೀನಿ. ಇನ್ನೊಂದು ವಿಷಯ ಹೇಳೋದು ಮರೆತೆ ನಿಮಗೆ, ಬಟ್ಟು ವಾಯ್ಸು ಓವರ್ ಮಾಡ್ತೀನೋ ಏನೋ ಗೊತ್ತಿಲ್ಲ, ಓವರಲ್ಲ ಸಾರಿ. ಈ ಕಡಲೆ ಬೀಜದಲ್ಲಿ ನಾನು ಸಿಪ್ಪೆ ತೆಗೆಯೋದಿಲ್ಲ, ಯಾಕಂದರೆ ಸಿಪ್ಪೆಲಿ ಈ ಪಿಂಕ್ ಸಿಪ್ಪೆ ಇದೆಯಲ್ಲ, ಇದರಲ್ಲಿ ಇದರ ಹೆಸರು ಜ್ಞಾಪನ ಬರ್ತಾಯಿಲ್ಲ, ಇದು ಒಂದು ವಿಟಮಿನ್ಸ್ ಏನೋ ಇದೆ, ಅದನ್ನು ಅವಾಗೇ ಹೇಳೋಣ ಅಂದ್ಕೊಂಡೆ ಮರ್ತೋದೆ. ಇದನ್ನು ಬಿಡುತ್ತೆ ನೀಟಾಗಿ, ಬಟ್ ನಾನು ಇದನ್ನು ತೆಗೆಯೋದಿಲ್ಲ, ಹಾಗೆ ಹಾಗೆ ಪೌಡ್ರು ಮಾಡಿಬಿಟ್ಟು ಇದು ಮಾಡ್ತೀನಿ. ಪೌಡ್ರು ಮಾಡ್ಬೇಕಾದ್ರೆ ಏನು ಮಾಡ್ತೀನಿ ಅಂದರೆ, ಸ್ವಲ್ಪ ಒಂದಷ್ಟು ಎತ್ಕೊಂಡು ಅದನ್ನು ಫುಲ್ ದಪ್ಪ ದಪ್ಪ ಮಾಡ್ತೀನಿ, ಬಾಯಿಗೆ ಸಿಗೋ ಥರ. ಇನ್ನು ಮಿಕ್ಕಿದ್ದು ತರ್ತರಿಯಾಗಿ ನಾನು ಪೌಡ್ರು ಮಾಡ್ಕೊತೀನಿ. ಬನ್ನಿ ಇವಾಗ ಪೌಡ್ರೆಲ್ಲ ಮಾಡಿಕೊಂಡು ಆಮೇಲೆ ತೋರಿಸ್ತೀನಿ. ಇದು ನೋಡಿ, ನಾನು ಹುರ್ಗಡ್ಲೆ ಹಾಕ್ಕೊಂಡಿದ್ದೀನಿ, ಅದ್ರ ಜೊತೆ ನಾನು ಏಲಕ್ಕಿ ಕೂಡ ಹಾಕ್ಕೊಂಡಿದ್ದೀನಿ. ಇದಕ್ಕೆ ತುಂಬ ನುಣ್ಣಗೆ ಮಾಡಬೇಕಲ್ವ, ಅದಕ್ಕೋಸ್ಕರ ಏಲಕ್ಕಿ ಕೂಡ ಇದರಲ್ಲೇ ಹಾಕ್ಕೊಂಡಿದ್ದೀನಿ. ನೋಡಿ, ಕಡಲೆ ಬೀಜದೆಲ್ಲ ಪೌಡ್ರ್ ಆಗಿದೆ. ಲಾಸ್ಟಲ್ಲಿ ಮಾತ್ರ ನೋಡಿ ಈ ಥರ ಕಡಲೆ ಬೀಜ ಸಿಗೋಂಗೆ ಇದು ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಹುರ್ಗಡ್ಲೆನ ಫುಲ್ಲು ನೈಸಿಗೆ ನಾನು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಮತ್ತು ಎಳ್ಳು ಮತ್ತು ಗಸಗಸೆ ಒಟ್ಟಿಗೆ ಹಾಕ್ಕೊಂಡು ಸ್ವಲ್ಪ ತರ್ತರಿಯಾಗಿ ನಾನು ರುಬ್ಬಿದ್ದೀನಿ. ಇದಕ್ಕೆ ನಾವು ಕೊಬ್ಬರಿ ತುರಿನ ಆ್ಯಡ್ ಮಾಡ್ಕೊಳ್ಳೋಣ.
ಇದನ್ನು ನೀಟಾಗಿ ನಾವು ಎಲ್ಲ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಎಲ್ಲನೂ ಒಂದಕ್ಕೊಂದು ಎಲ್ಲ ಬೆರ್ತೋಗಬೇಕು. ಆ ಥರ ನಾವು ನೀಟಾಗಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು, ಆಮೇಲೆ ನಿಮಗೆ ಬೇಕು ಅಂದರೆ ಇದನ್ನು ಸ್ವಲ್ಪ ಭಾಗ ಎತ್ತಿಕ್ಬಿಟ್ಟು ಕರ್ಜಿಕಾಯಿ ಕೂಡ ಮಾಡ್ಕೋಬೋದು. ನಾವು ಅದಕ್ಕೆ ಸಪ್ರೇಟಾಗಿ ಬೆಲ್ಲ ತುರಿದು ಹಾಕ್ಕೊಂಡು ಕರ್ಜಿಕಾಯಿ ಮಾಡ್ಕೊಬೋದು. ಇಲ್ಲ ಅಂದರೆ ಇದನ್ನು ಕೂಡ ಪೂರ್ತಿಯಾಗಿ ಉಂಡೆ ಮಾಡ್ಕೊಳ್ಳಿ. ಇದು ಕರ್ಜಿಕಾಯಿಗಂತೂ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಸಿಹಿ ಕಡುಬು ಮಾಡ್ಬೋದಲ್ಲ, ಕಡುಬು ಅಕ್ಕಿ ಹಿಟ್ಟಲ್ಲಿ ಮಾಡ್ಕೊಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ.
ನೋಡಿ, ತಂಬಿಟ್ಟು ಉಂಡೆ ರೆಡಿಯಾಗಿದೆ. ಉಂಡೆ ಕಟ್ಟೋದಕ್ಕೆ ತೋರ್ಸೋಕ್ಕಾಗಲಿಲ್ಲ, ಯಾಕಂದರೆ ಚಾರ್ಜಿಂಗ್ ಖಾಲಿ ಆಗಿತ್ತು. ಬೆಲ್ಲ ಬೇರೆ ಬಿಸಿ ಮಾಡೋಕ್ಕೆ ಇಟ್ಬಿಟ್ಟಿದೆ. ಹಾಗೆ ಬಿಟ್ಟರೆ ಗಟ್ಟಿ ಆಗ್ಬಿಡುತ್ತೆ ಬೆಲ್ಲ ಅಂದ್ಬಿಟ್ಟು ನಾನು ಪಾಕ, ಸಾರಿ, ತಂಬಿಟ್ಟನ್ನ ಮಾಡಿದೆ. ಹೇಗೆ ಮಾಡ್ಕೊಂಡೆ ಅಂದರೆ ಸ್ವಲ್ಪ ಸ್ವಲ್ಪ ನಾನು ಬೆಲ್ಲದ ಪಾಕನ ಸ್ವಲ್ಪ ಸ್ವಲ್ಪ ಹಾಕೊಂಡು ತಂಬಿಟ್ಟಿಗೆ ಹಾಗೆ ಉಂಡೆ ಕಟ್ಕೊಂಡೆ. ಯಾಕಂದರೆ ಪೂರ್ತಿ ಒಂದೇ ಸರಿ ಹಾಕ್ಬಿಟ್ರೆ ಬೇಗ ಗಟ್ಟಿ ಆಗುತ್ತೆ, ಆಮೇಲೆ ಕಟ್ಟೋದಕ್ಕೆ ಬರಲ್ಲ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ತಗೊಂಡು ಬೆಲ್ಲದ ಪಾಕ ಹಾಕೊಂಡು ಕಟ್ಕೊಂಡೆ. ತುಂಬ ನೀಟಾಗಿ ಬಂದಿದೆ. ಸ್ವೀಟು ಎಲ್ಲ ತುಂಬ ಸ್ವೀಟ್ ಎಲ್ಲ ಕರೆಕ್ಟಾಗಿದೆ. ತುಂಬ ಜಾಸ್ತಿನೂ ಆಗಿಲ್ಲ, ತುಂಬ ಕಮ್ಮಿನೂ ಆಗಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಇದು ನಾಳೆ ತಂಬಿಟ್ಟು ಆರತಿಗೆ ಈ ಥರ ಮಾಡ್ಕೊಂಡಿದ್ದೀನಿ. ನಾಳೆ ಇದರಲ್ಲಿ ತುಪ್ಪದ ಆರತಿ ಬೆಳಗ್ತೀನಿ. ನೈಟೆಲ್ಲ ಜಾಗರಣೆ ಇದೆ ನಮ್ಮ ಕಡೆ. ಹೇಗೆಂದರೆ ನಾಳೆ ಬೆಳಗ್ಗೆನೇ ಊಟ ಸ್ವಲ್ಪ ವೆರೈಟೀಸ್ ಊಟ ಎಲ್ಲ ಮಾಡಿಬಿಟ್ಟು ಅದನ್ನು ದೇವ್ರಿಗೆ ಎಡೆ ಇಟ್ಬಿಟ್ಟು ಒಂದು ಎರಡು ಎಡೆ ಇಡ್ತೀವಿ. ಒಂದು ಎಡೆನ ನಾವುಗಳು ತಿಂತೀವಿ, ಇನ್ನೊಂದು ಎಡೆನ ನಾವು ಮೇಲೆ ದೇವ್ರಿಗೆ ಅಂತ ಎಡೆನ ಇಡ್ತೀವಿ. ಅದು ಕೂಡ ಆದರೆ ಒಂದು ಕ್ಲಿಪ್ಪನ್ನ ಆ್ಯಡ್ ಮಾಡ್ತೀನಿ ನೋಡಿ. ನಿಮ್ಮ ಕಡೆ ಎಲ್ಲ ಹೇಗೆ ಮಾಡ್ತಾರೆ ಅಂತ ನನಗೆ ಕಮೆಂಟ್ ಮೂಲಕ ನೀವು ತಿಳಿಸ್ಬೋದು, ಆಯಿತಾ? ಮತ್ತೆ ಸಿಗ್ತೀನಿ.
ಇವಾಗ ಬೆಳಗಿನ ಜಾವ ಆಗಿದೆ. ನಂದು ಸ್ನಾನ ಎಲ್ಲ ಆಯಿತು. ಇವಾಗ ದೇವ್ರಿಗೆಲ್ಲ ಹೂವು ಹಾಕಿ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿದೆ. ಪುಳಿಯೋಗರೆ ಗೊಜ್ಜು ರೆಡಿಯಾಗಿದೆ ಮತ್ತು ಪಾಯಸ ಕೂಡ ರೆಡಿಯಾಗಿದೆ. ಮತ್ತು ಸಾಂಬಾರು ಕೂಡ ರೆಡಿ. ಇವಾಗ ಜಸ್ಟ್ ಇವಾಗ ತಾನೇ ಪೂಜೆ ಮಾಡ್ತೀವಿ ನೋಡಿ. ಈ ಥರ ಎಡೆ ಎಡೆ ಇಡ್ತೀವಿ ನಾವು. ಒಂದೆಡೆ ನಾವು ಮನೇಲಿರೋರು ಇದನ್ನು ತಿನ್ನಬೇಕು. ಇನ್ನೊಂದು ಮೇಲೆ ಮಾಡಿ ಮೇಲೆ ಒಂದು ಇಡ್ತೀವಿ. ಇದು ಪಕ್ಷಿಗಳು, ಹಕ್ಕಿ ಯಾವುದಾದ್ರೂ ತಿನ್ಕೊಳ್ಳುತ್ತೆ. ಇದನ್ನು ಮೇಲ್ಗಡೆ ಇಡ್ತೀವಿ. ಇದನ್ನು ನಾವು ಪುರೋಹಿತರಿಗೆ ಕೊಡ್ತೀವಿ. ಇವಾಗ ಇದೆಲ್ಲ ಆದಮೇಲೆ ಇನ್ನೊಂದು ಹಾಫ್ ಆನ್ ಅವರ್ ಬಿಟ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಇದನ್ನು ಪುರೋಹಿತರಿಗೆ ಕೊಟ್ಬಿಟ್ಟು ಬರ್ತೀವಿ. ನೋಡಿ, ನಮ್ಮನೆಯ ಶಿವರಾತ್ರಿ ಹಬ್ಬ ಇಲ್ಲಿಗೆ ಮುಗೀತು. ಜಾಗರಣ ಉಪವಾಸ ಕೂಡ ನಾನು ಮಾಡಿದೆ.